ಇಲ್ಲಿ ನಮ್ಮ ಡಿ ವೈ ಎಸ್ ಪಿ ಸಾಹೇಬರು ಆಲ್ರೆಡಿ ಮಾತಾಡಿ ಸುಮಾರು ವಿಚಾರಗಳನ್ನ ತಮಗೆ ತಿಳಿಸಿದ್ದಾರೆ. ಮತ್ತೆ ನಮ್ಮ ಸುರೇಶ್ ಕುಮಾರ್ ಸರ್ ಕೂಡ ನಿಮಗೆ ಸರ್ಕಾರದಿಂದ ಸಿಗ್ತಕ್ಕಂತಹ ಸೌಲಭ್ಯಗಳ ಬಗ್ಗೆ ತುಂಬಾ ಮಾಹಿತಿಯನ್ನು ಕೊಟ್ಟಿದ್ದಾರೆ. ನನ್ನ ಕಡೆಯಿಂದ ಏನ್ ವಿಚಾರ ಹೇಳ್ಬೇಕು ಅಂತ ಇಷ್ಟಪಡ್ತೀನಿ ಅಂತ ಅಂದ್ರೆ, ಮೊದಲನೇದಾಗಿ ಇಲ್ಲಿರೋರು ಎಲ್ಲಾರ್ಗೂನು ಕೆ ಟಿ ಪಿ ನಂಬರ್ಸ್ ಇದೆ ಅಂತ ನಂಗೆ ಗೊತ್ತು, ಎಲ್ರಿಗೂ ಡಿ ಎಲ್ ಇದೆ, ಇನ್ಶೂರೆನ್ಸ್ ಇದೆ, ಎಫ್ ಸಿ ಇದೆ ಗೊತ್ತು. ಇಲ್ಲಿ ಯಾರು ಬಂದಿಲ್ಲ ಅವ್ರಿಗಿರಲ್ಲ, ಕರೆಕ್ಟ್ ಅಲ್ವಾ? ಆ ರೀತಿ ಇದ್ದಾಗ ನೀವು ದಯವಿಟ್ಟು ನನಗೆ, ನಾನು ಸುಮಾರು ಸಲ ನಿಮ್ಮ ಆಟೋ ಸ್ಟ್ಯಾಂಡಿಗೆ ಭೇಟಿ ಕೊಟ್ಟಾಗ ಹೇಳಿದ್ದೀನಿ, ಅನಧಿಕೃತವಾಗಲಿ ಅಥವಾ ಕೆ ಟಿ ಪಿ ನಂಬರ್ ಇಟ್ಕೊಳ್ದಲೆ, ಡಿ ಎಲ್ ಇಲ್ದಲೆ, ಯೂನಿಫಾರ್ಮ್ ಹಾಕ್ದಲೆ ಓಡಿಸುವಂಥ ಗಾಡಿಗಳಿಗೆ ನನಗೆ ಫೋಟೋ ಹೊಡೆದು ವಾಟ್ಸಪ್ಗೆ ಹಾಕಿ ಅಂತ ಹೇಳಿದ್ದೀನಿ, ಕರೆಕ್ಟ್ ಅಲ್ವಾ? ಆ ರೀತಿಯಾಗಿ ದಯವಿಟ್ಟು ಮಾಡಿ. ಯಾಕಂದ್ರೆ ನಿಮ್ಮನ್ನ ನಂಬಿ ಸಾರ್ವಜನಿಕರು ಆಟೋನ ಹತ್ತುತ್ತಾರೆ. ಈಗ ನಾವು ಮಧ್ಯರಾತ್ರಿ ಆಗ್ಲಿ ಸಂಜೆ ಆಗ್ಲಿ ಯಾವ್ದನ ಕಾರ್ ನಿಲ್ಸಿದ್ರೆ ಯಾರೋ ಸಾರ್ವಜನಿಕರು ಹತ್ತುತ್ತಾರಾ? ಆಟೋ ಬಂದು ನಿಲ್ಸಿದ್ರೆ ಕರೆದು ಹತ್ತುತ್ತಾರೆ. ಯಾಕೆ? ನಿಮ್ಮಲ್ಲೊಂದು ನಂಬಿಕೆ, ನಿಮ್ಮಲ್ಲಿ ಡಿ ಎಲ್ ಇರುತ್ತೆ, ಇನ್ಶೂರೆನ್ಸ್ ಇರುತ್ತೆ, ನಮ್ಮನ್ನ ಸೇಫ್ ಆಗಿ ಮನೆ ಕರ್ಕೊಂಡು ಹೋಗ್ತೀರಾ ಅನ್ನೋ ನಂಬಿಕೆ. ಮಧ್ಯರಾತ್ರಿ ಎರಡು ಗಂಟೆ ಆದ್ರೂ ನಿಮ್ಮನ್ನ ನಂಬಿ ಹತ್ತುತ್ತಾರೆ. ಹಾಗಿದ್ದಾಗ ಅಂತ ಸಮಯದಲ್ಲಿ ನೀವು ಯಾರೂ ಕೂಡ ಏನು ಮಾದಕ ಅಂದ್ರೆ ಡ್ರಿಂಕ್ ಅಂಡ್ ಡ್ರೈವ್ ಮಾಡಿರ್ಬಾರ್ದು. ಅದ್ರ ಜೊತೆಲಿ ಎಲ್ಲ ಸಂಬಂಧಪಟ್ಟ ದಾಖಲೆಗಳನ್ನ ನಿಮ್ಮ ಹತ್ರ ಇಟ್ಕೊಂಡಿದ್ರೆ ಅಟ್ಲೀಸ್ಟ್ ಒರಿಜಿನಲ್ ಬೇಡ, ಜೆರಾಕ್ಸ್ ಆದ್ರೂ. ನನಗೆ ಸುಮಾರು ಜನ ಹೇಳೋದು ಏನಂದ್ರೆ ಜೆರಾಕ್ಸು ಕೂಡ ಇಟ್ಕೊಳ್ಳಲ್ಲ, ಫೈನಾನ್ಸ್ ಅವ್ರ ಹತ್ರ ಕೊಟ್ಬಿಟ್ಟಿದೀವಿ ಇಲ್ಲ ಅಂತ ಹೇಳ್ತೀರಾ. ಆ ರೀತಿಯಾಗಿ ಮಾಡಿದ್ರೆ ನಮಗೆ ಗೊತ್ತಾಗಲ್ಲ ನಿಮ್ಮ ಹತ್ರ ಇದೆಯಾ ಇಲ್ಲ ಅಂತ. ಕೆ ಟಿ ಪಿ ನಂಬರ್ ಇದ್ರೆ ಒಂದು ಮಟ್ಟಕ್ಕೆ ನಂಬೋದು, ಇಲ್ಲ ಇದು ಡಾಕ್ಯುಮೆಂಟ್ಸ್ ಇರೋಂತಹ ವಾಹನ ಅಂತ ಹೇಳಿ. ಮತ್ತೆ ಇನ್ನೊಂದೇನು ವಿಚಾರ ಅಂದ್ರೆ duplicate K T P numbers ಹಾಕೋತಿದ್ದಾರೆ ಅಂತ ಒಂದು ಮಾಹಿತಿ ಇದೆ. ಹಾಗಾಗಿ ಅದ್ ಆ ರೀತಿಯಾಗಿ ಯಾರನ್ನ ಮಾಡಿದ್ದಾರೆ ಅಂತ ನಿಮ್ ಗಮನಕ್ಕೆ ಬಂದ್ರೆ ನಿಮ್ಮ ಸಹಕಾರ ನಮ್ಗೆ ತುಂಬಾ ಮುಖ್ಯ. ದಯವಿಟ್ಟು ನನ್ನ ಗಮನಕ್ಕೆ ತನ್ನಿ. ಯಾಕಂದ್ರೆ ಕರೆಕ್ಟಾಗಿ ಆಟೋ ಸ್ಟ್ಯಾಂಡಲ್ಲಿ ಗಂಟೆಗಟ್ಟಲೆ ಕಾದು ಆ ಕಸ್ಟಮರ್ಸ್ನ ಹತ್ತಿಸ್ಕೊಳ್ಬೇಕಾಗಿದ್ದವ್ರಿಗೂ ಯಾರೋ ಒಬ್ಬ ಬಂದು ಮೈದಲ್ಲಿ ಆಟೋ ಸ್ಟ್ಯಾಂಡ್ ಅವ್ನಿಗೇನು ಇರಲ್ಲ, ಡಿ ಎಲ್ ಇರಲ್ಲ, ಏನು ಇರಲ್ಲ, ಯೂನಿಫಾರ್ಮ್ ಹಾಕಿರಲ್ಲ, ಒಳಗಡೆ ಹೋಗಿ ಕರ್ಕೊಂಡು ಹೊರ್ಟೋಗ್ತಾರೆ, ಕರೆಕ್ಟ್ ಅಲ್ವಾ? ಆ ರೀತಿಯಾಗಿ ಆಗ್ಬಾರ್ದು ಅಂದ್ರೆ ನೀವು ಹೇಳಿದ್ರೆ ನಿಮ್ಮಲ್ಲಿ ಜಗಳಕ್ಕೆ ಬರ್ತಾರೆ, ನನಗೆ ಗೊತ್ತಿದೆ. ನನಗೆ ತಿಳಿಸಿ, ನಾನು ಖಂಡಿತವಾಗ್ಲೂ ಅವ್ರ ಮೇಲೆ ಆಕ್ಷನ್ ತಗೋತೀನಿ. ಅದ್ರ ಜೊತೆಲಿ ಇನ್ನೊಂದು ಪ್ರಮುಖ ವಿಷಯ ಏನಂದ್ರೆ, ನಿಮ್ಗೆಲ್ರಿಗೂ ಆಲ್ರೆಡಿ ತಿಳಿದಿರೋ ಹಾಗೆ ನಮ್ಮ ಎಸ್ ಪಿ ಸಾಹೇಬ್ರು ಮತ್ತೆ ನಮ್ಮ ಕೋಲಾರ ಜಿಲ್ಲಾ ಪೊಲೀಸ್ ವತಿಯಿಂದ ಹೆಲ್ಮೆಟ್ ಕಡ್ಡಾಯಗೊಳಿಸ್ತಾ ಇದೀವಿ. ನಾವು ಏಕಾಏಕಿ ಕಡ್ಡಾಯಗೊಳಿಸ್ತಾ ಇಲ್ಲ. ಸುಮಾರು ಎರಡು ತಿಂಗಳಿಂದ ಎಲ್ಲ ಆಟೋ ಸ್ಟ್ಯಾಂಡ್ಸ್ಗೂ ನಾನೇ ಹೋಗಿ ಪಾಂಪ್ಲೆಟ್ಸ್ ಕೊಟ್ಟಿದ್ದೀನಿ. ಯಾಕಂದ್ರೆ ನೀವು ಜನಕ್ಕೆ ಹೇಳ್ತೀರಾ, ಕೂತ್ಕೊಂಡಾಗ ಹೇಳಿ ಒಂದು ಮಾತು, ಪೊಲೀಸವರು ಫೈನ್ ಕಟ್ತಾರೆ ಅಂದ್ರೆ ಜನ ಹಿಡಿತಾರೆ. ಡಿಸೆಂಬರ್ ಒಂದರಿಂದ ಎಲ್ಲರೂ ದ್ವಿಚಕ್ರ ವಾಹನ ಸವಾರರು ಹೆಲ್ಮೆಟ್ ಕಡ್ಡಾಯವಾಗಿ ಧರಿಸ್ಬೇಕು. ಫುಲ್ ಹೆಲ್ಮೆಟ್, ಹಾಫ್ ಹೆಲ್ಮೆಟ್ ಎಲ್ಲ ಸುಮಾರು ಜನ ಕನ್ ಕನ್ಫ್ಯೂಷನ್ ಇದೆ. ಅದ್ರ ಜೊತೆ ಇಬ್ರು ಕೂಡ ಮುಂದೆ ಮತ್ತೆ ಹಿಂದೆ ಕೂತಿರೋರು ಇಬ್ರು ಸವಾರರು ಕೂಡ ಹೆಲ್ಮೆಟ್ನ ಕಡ್ಡಾಯವಾಗಿ ಹಾಕೊಂಡು ದ್ವಿಚಕ್ರ ವಾಹನವನ್ನು ಸವಾರರು ಚಾಲನೆ ಮಾಡಬೇಕು ಅಂತ ಹೇಳಿ ಕೇಳ್ಕೊತೀನಿ. Thank you.